ನೋಡ್ರಿ, ಪಾರ್ಟಿ ಮಾಡಕತ್ತೀವಿ ನಮ್ಮ ಅಡಿಗೆ ಭಟ್ರು.
ನೋಡ್ರಿ, ಹೆಂಗಾರ ಅವನಿಗೆ ಹಿಂಗ್ ಮಾಡ್ಬೇಕು. ಕಳ್ರಿ, ಏ ಮನಿಗ್ ಮಾಡೋದ್ ಕಳ್ರಿ. ನೋಡ್ರ ಅಂಡ.
ನಮ್ಮ ಹುಲಿ ಮಾಡ್ಯದ ಅನ್ನ ತೋರಿಸ್ತಾರ್ರಿ ಹೆಂಗ್ ಮಾಡ್ಯದ ಅಂತ ಅನ್ನ.
ಅದ್ ಸ್ವಲ್ಪ ಇರ್ಲ.
ನೋಡ್ರಿ ಈಗ ನಮ್ಮ ಹುಲಿ ಮಾಡ್ಯದ ನೋಡ ಅನ್ನಗ. ಈಗ ಸಜ್ಜಕಾಯಿ ಅದೇ ನೋಡು ಹುಲಿ ಅನ್ನ.
ಸಜ್ಜಕಾಗ್ಯದ.
ನೋಡ್ರಿ ಹೆಂಗ್ ಮಾಡ್ಯದ.
ನೋಡ್ರಿ.
ಯಪ್ಪ, ಸಜ್ಜಕಾಯಿ ಮೆತ್ತಗ ಕಲರೇ ಚೇಂಜ್ ಆಗ್ಯದ ಅದು ಒಟ್ಟ.
ನೀನು.
ಈಗ ಮತ್ತೆ ಹೊಸ್ದಾಗಿ ಅನ್ನ ರೆಡಿ ಮಾಡಕತ್ತ ನಮ್ಮ ಬಸ್ ಅವರು.
ಬಸ್ ನೋಡಮ್ರಿ ಅನ್ನ ಹೆಂಗ ಹತ್ತ.
ಈಗ ಬಸ್ಸನ್ ಕೈ ಮೇಲೆ ಬಿಡ್ತೀವಿ, ಅನ್ನ ಹೆಂಗ್ ಮಾಡ್ತಾನ ನೋಡ್ತೀವಿ.
ಈಗ ಈ ಹುಲಿ ಮಾಡಿದ್ದ ಅನ್ನ ಸರಿಯಾಗಿ ಆಗಿಲ್ಲ ದೀಪಾಸ.
ಇಲ್ಲಿ ಯಾರು ಬೋಗ ಈಗ.
ಇವ್ರಿಬ್ರು ಮಾಡ್ರ ಅಂತ ನೋಡ್ರಪ್ಪ ಅನ್ನ.
ಏ ನಾವಲ್ಲ.
ಎಂಟ ಮತ್ತೆ ಯಾರು ನಿನ್ನಂತಲ್ಲ ಮಕ್ಳು ನಾ ಏನ್ ಮಾಡಿ
ನಿನಗಾಗಿ ಬಿಟ್ಟಿಲ್ಲ ನಾನು ಬೋಸ್ ಹುಡ್ಕ.
ನನಗೆ ಈಜ್ ಬರ್ಲಿಕ್ಕಲ್ಲ.
ಇದು ನನಗ
ಆ ತಡ್ಕೈತ್ ರೆಂಡೆ ಇದು ಇದು ಎದ್ರ ಗೊತ್ತಾಗವದ್ ನನಗದು.
ಆ ಬೋಗಾಣಿಲ್ಲ.
ಅಪ್ಪೋ ತಾನ್ ತಮ್ಮಿಗೆ ನಾನು ಒಯ್ದ್ನಿ, ಮತ್ತೆ ತಾನು ಗಳಿಸ್ಬಿಟ್ಟು ನನಗೆ ಹೇಳತ್ತ ನೋಡದ ಲಾಕ್ ಹೇಳಪ್ಪ.
One one zero nine eight lock. ಅದೇ ಲಾಕ್ ಆದ್ಲೆ ಹೆಂಗ್ ನೆನಪು ನೀನು?
ನಿನ್ನ ಫೋನು ನಿನ್ನ ಫೋನು ನನ್ನ ಶಾಲೆಗೆ ಸಮಾನ.
ಬರವದಲ್ಲ.
ಹಾ, ಏನಪ್ಪ ಡೈಲಾಗ್?
ಏನ್ ಮಾತು ಅರ್ಥ ಆಗಲ್ಲ, ಆಯ್ತು ಅರ್ಥ ಆಗಲ್ಲ.
ಅವನ್ ಪತಳ ತಾಂಬಲ ಅವಲು.
ಸಿಮ್ ಒನ್ನ ಸಿಮ್ ಟು ಅಲ್ಲ.
ಸಿಮ್ಟು.
ಬತ್ತ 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 ನೋಡ್ರಿ ಹಂಗೆ ಅವನು.
ಎಣ್ಣೆ ಬಂದ ಮ್ಯಾಲ್ಗ.
ಆ ಎಣ್ಣೆಗೆ ಏನು ಈಗ ಕೆಮ್ಮಾಗ್ಯದ್ರಲ್ಲೇ ನಮ್ಗ.
ಯಾರ ಯಾರ ಅಡಿಗೆ.
ಹಲೋ, ಈಗ ಒಂದ್ಸಲ ನಿಂತೀವಿ. ಆ
ಎಲ್ಲಿಗೂ
ಸೂಪರ್ ಸೂಪರ್ ಗೆಳೆಯರೇ, ಸೂಪರ್ ಸೂಪರ್ ಅವನಿಗೆ.
ಅಡಿಗೆ ಮಾಡ್ರಿ ಹೆಣ್ಮಕ್ಳು, ಸ್ವಲ್ಪ ಹೆಣ್ಮಕ್ಳಿಗೆ ಏನೋ ಒಂದ್ ಎರಡು ಮಾತು ಹುಡುಗಿಯರಿಗೆ.
ಬಾ ಅಂತೇಳಿ, ಜಲಿ ಬಾ ಅಂತೇಳಿ ಸ್ವಲ್ಪ.
ನೋಡ್ರಿ ಹುಡುಗಿಯರ,
ನಮ್ಮಂತ ಹುಡುಗರು ಮಾಡ್ಕೊಂತಂತವ.
ನೀವು ನೋಡ್ರಿ ಸ್ವಲ್ಪ ಮನ್ಯಾಗ ಕಮ್ ಕಮ್ಮನ್ ಮಾಡಿ ಹಾಕ್ಬೇಕು. ನೋಡಿ ನೀವು ಚೊಲ್ ಚೊಲೋ ಮಾಡ್ಲಾರಾಗ ನಮ್ಮಂತ ಹುಡುಗರು ಈ ಕಡೆಗ ಅಡಿಯಾಗ ಬಂದ್ ಕೇಸಿ ಅಡಿಯಾಗ ಬಂದ್ ಮಾಡ್ಕೊಂಡ್ ರುಚಿ ರುಚಿಯಾಗಿ ಸ್ವಲ್ಪ ಈಗನ ಅರ್ಥಕೊಂಡು ಸಲ ಮಾಡ್ರಿ.
ಏ ಬಸ್ಸಿ ನೀನೆ ಕೇಳ, ಹೇಳ ನೀನೆ.
ಹ್ಮ್ ಇಲ್ಲಿ ಮತ್ತೆ ಒಂದ್ಸತಿ ರೈಸ್ ರೆಡಿ ಮಾಡಕತ್ತಾರ. ನಮ್ಮ ಹುಲಿ ಮಾಡಿದ ಕಿತ್ತಪತ್ತಿಗೆ, ನಮ್ಮ ಹುಲಿ ಮಾಡಿದ ಕಿತ್ತಪತ್ತಿಗೆ.
ಪ್ಲಾನ್
ಹೆಂಗಾದ್ರ ನಾ ಅಕ್ಕಿ ಸ್ವಲ್ಪ ಅಂದ್ರೆ ಆಗಿ ಬಿಡ್ತದ ಅನ್ನ ಹೆಂಗನ ಆಗಲಿ. ಅಂದ್ರ ಕುಂಟ ಮುಟ್ಟ
ಹುಲಿ ಯಾವಲ್ಲೇ ಕದ್ನ ಹುಡುಗಿ.
ಹೆಂಗದ ಚಲೋ ಅದ ಚಲೋ ಇಲ್ಲ
ಬೇಕಿದ್ದವ್ರು ನೋಡ್ರ, ಇಲ್ಲ ಮುಚ್ಕೊಂಡ್ಬಿಡ್ರಿ.
ಕಾಮೆಂಟ್ ಅನ್ನ ಮಾಡ್ಬೇಕು. ಹೆಂಗದ ಚಲೋ ಅದ ಹೆಂಗ್ ಚಲೋ ಇಲ್ಲ.
ಹೆಂಗದ ಹೇಳ ನೀನು.
ಆ ಬಸ್ ನೋಡಿ ಹೆಂಗ್ ಕಾಮೆಂಟ್ ಮಾಡಿದೆ.
ಹಂಗ ಮಾಡು.
ಹಾ, ಅವ್ನ್ ತೋರ್ಸಲ ಚೊಕ್ಕದ ಇಲ್ಲೇ ಕಾಣ್ತದ.
ಏನಾರ
ಬಸ್ರಿಲ್ಲ ಅಂದ್ರೆ ಹೂವು ಮೆತ್ತಗಾದ್ರೆ ಅಷ್ಟೇ.
ನೋಡ, ನಾವು ಹೇಳ್ಬಾರ್ದು, ಅವ ಮಾಡ್ತಾನೆ.
ಅವನೇ ಮಾಡ್ತಾನಂದೆ.
ಹುಲಿ ಇಂದ ಸಹಾಯ ಸಹಕಾರ ಇರ್ತದೆ ಹುಲಿದು.
ನೀರು ಕೊಡೋದು,
ನೀರು ಹಾಂ ಹಾಂ
ಬಜರವ್ರನ್ನ ಕರ್ಕೊಂಬರೋದು,
ನೀರು ಕಮ್ಮಿ ಆಗ್ಯಾವಲ್ಲಿ,
ಎಲ್ಲಿ ಎಲ್ಲಿ ಹಾಂ.
ಕಟ್ಟ ಕೊಡೋದು, ಏನೋ ಬಿಚ್ಚಿದ್ರೆ ಕಟ್ಟೋದು, ಒಟ್ಟು ಸಹಾಯ ಮಾಡೋದು ಯಾರಿಗೆ.
ಸಹಾಯ ಸರ್ಕಾರ
ಸನ್ಮಾನ ಮಾಡ್ಬೇಕು ಅವ್ನಿಗೆ.
ಏನನ್ ಕೊಡ್ಬೇಕನ್?
ಅಲ್ಲಿ ಅಲ್ಲಿ ಮಂದ್ಯಾಗ ಸನ್ಮಾನ ಮಾಡ್ಬೇಕು, ಸ್ಟೇಜ್ ಮೇಲೆ ಕರಿತ ಅಷ್ಟೇ ಅವ್ನಿಗೆ, ಮತ್ತೇನಿಲ್ಲ.
ಹಾಂ,
ನೀರು ಕಮ್ಮಿ ಆಗ್ಯಾವಲ್ಲ.
ಅದೊಂದು ಸಾಕು. ನೀರು ಕಮ್ಮಿ ಆಗುತ್ತೆ.
ಈಗ ನೀರು ಜಾಸ್ತಿ ಅವ ಅಂತೇಳಿ ಮತ್ತೆ ನೀರು
ಇವ ಮತ್ತೆ ಒಂದು ತೆಂಬಿಗೆ ಅನ್ನಕ್ಕೆ ಎರಡು ಗಿಲಾಸ್ ನೀರು ಹಾಕ್ಲಿ ಅಂತೇಳಿ ಅರ್ಧ ಗಿಲಾಸ್ ಕಮ್ಮಿ ಹಾಕ್ಯಾನ, ಅರ್ಧ ತೆಂಬಿ
ಯಾವಾಗ ನೀರು ಜಗ್ಗಿಗೆ ಅಂತಂದೆ ಮತ್ತೆ
ಹುಲ್ ನೀರು ತಂಬ
ಯಾರಂದ್ರೆ ಹೊಸ ಅನ್ನ ಅದ ಹಿಂಗೆ ಅದ ಅಂತೇಳಿ ನಾನು.
ಹಿಂಗೆ ಇರ್ತದ ನೋಡಪ್ಪ ನಮ್ಮ ಹುಡುಗರದ.
ನೀರು ಹಾಕ್ಬೇಕು ತಮ್ಮ, ನೀರು
ಹುಲಿ ನಿಮ್ಮ ಹುಡುಗಿ ನಾನು ಕರ್ಕೊಂಬರ್ಬಾರ್ದ, ಮಾಡಿ ಕೊಡ್ತಿದಳ.
ಹೌದು ನೋಡ,
ಓ ಇವ್ನೇ
ನೀರು ಹಾಕ ಮ್ಯಾಂಡಲ್ಲಿ
ಸ್ವಲ್ಪ ನೋ ನೋಡು ನೀನು ಹೋಗಲ್ಲ, ನಾನು ಮಾಡ್ತೀನಿ ಸರಿ. ಈಗ ಅಂತ ಬಂದು ಹೋದ
ನೀರು ತಂಬುಲಿ ಜಲ್ದಿ ಓಡ್ಬೇಕು ಇಲ್ಲಿ, ಮೆಲ್ಕೋದ್ರೆ ನಡೀದಿಲ್ಲ.
ಅದು ಆರು ಇದಾಗಿ ಹೋಗ್ತದ್ರಲ್ಲ, ಅದಕ್ಕೆ ಇದ್ರ ಮ್ಯಾಲ ಇಡಂಬ್ರ ಅಂದೆ.
ಜಲ್ ತಾಂಬಾರ ಹಾಕಿದ್ ಹೆಂಗ್ ಮಾಡ್ತಾರೆ ಹಾಕಿದ್
ವಾದಲ್ಲೇ ನೀರು ಕಲಸಾದಲ್ಲೇ
ತಾಳ ಹಿಡಿತ ತಂಬ.
ಸ್ವಲ್ಪ ಹಾಕಲ್ಲ ಸರಿ,
ಹಾಕ್ಲೆ ಇಲ್ಲಿ.
ಅವು ಸಾಕು ಬಿಡ ಬಿಡು.
ಅವು ಸಾಕು ಅರ್ಧ ತುಂಬಿಗೆನೆ ಹಾಕಿದ್ರು ನಾವು.
ಹುಲಿ ಕೊಡ್ಲೆ ಸ್ವಲ್ಪ ನೀರು ಕುಡಿ.
ನೀರಲ್ಲಿ
ತೆಂಗಿನ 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 ನೀರು ಕುಡ್ದಂಗೆ ಆಗ್ತದೆ
ಅವು ಇನ್ ಸ್ವಲ್ಪ ನೀರು
ಸಾಕು ಸಾಕು.
ನೋಡ್ರಿ. ಮತ್ತೆ ಯಾರನ್ನಾದ್ರ ಪಿದ್ರ ಬಿಟ್ರಿಗೆ ಎಣ್ಣೆ ಆಟ ಹಾಕ್ಯಾರ ನೋಡ್ಗ, ಅಬ್ಬ ಕರ್ರಗಾಗ್ಯದ ಮಗನ್.
ಎಣ್ಣೆ ಕಟ್ಟಾಗಿ
ನೀರ್ ಹಾಕ್ರಿ, ಸಿಕ್ಕಿ ಹಾಕ್ರಿ.
ನಾಲ್ಕು ತೆಂಬಿ ಹಾಕಿ ನೀಟ್ ಹಾಕಿ ನೀರು
ಬಿಡ್ರಲೇ ಅಪ್ಪ, ವೀಡಿಯೋ ಮಾಡಾಕತ್ನಿ.
ಎಣ್ಣೆ
ಎಣ್ಣೆ ತಮ
ನೀರು ಹಾಕಿಡ್ಬೇಕಲ್ಲ ಮನೆ ಜಲ್ ಜಲ್ ಮಾಡ್ರಿ ಲೈ.
ಈಗ ನೀರ್ಲೈ
ಅರ್ಧ ಗಟ್ಟಿ ತಮ
ಏನಾಗ್ಯದ? ಗಟ್ಟಿ ಆಗ್ಯದನ?
ಏನು ದಿನ ಮಂತಿನ ಹೇಳ ನಿನಗೆ
ವೀಡಿಯೋ ಮಾಡಾಕತ್ತೀನ್ರಲೇ ಅಪ್ಪ, ಯೂಟ್ಯೂಬಿಗೆ ಬಿಡ್ತ ನೋಡ್ರಿ ನಾನು.
ಗಡಪ್ ಮಾಡ್ದಂಗೆ ಯಾರು
ನಮ್ದೇನು ಪ್ರಾಬ್ಲಮ್ ನಿನಗೇನು?
ಉಪವಾಸ.
ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲ ಮಾಡಿಟ್ಟದ್ರಾಗ ಬಂದ್ ಕಿಸಿ ಚಂಚ ತಿರ್ಸಾಕೋತಾನ
ನೋಡ್ರಿ ನೋಡ್ರಿ ನಮ್ಮ ದೋಸ್ತಂದು ಲವ್ ಸಕ್ಸಸ್ ಆಗ್ಯದಂತ.
ನೋಡ್ರಿ ಫ್ರೆಂಡ್ಸ್. ಎಲ್ಲ ಒಂದು ಗಂಟೆಯಿಂದ ಬಂದು ಎಲ್ಲ ರೆಡಿ ಮಾಡಿವಿ. ಈ ಮಗ ಈಗ ಬಂದ್ ಕೇಸಿ ಚಮಚ ಹಿಡ್ಕೊಂಡು ತಿರ್ಸಾಕೋತಾನ ನೋಡ್ರಿ.
ನಮ್ದೇನು ಕೆಲಸ, ಬರೋದು ಉಣೋದು ಹೋಗೋದು ಅಷ್ಟೇ. ನಮ್ಮ ದೋಸ್ತನ್ ಲವ್ ಸಕ್ಸಸ್ ಆಗ್ಯದ, ಪಾರ್ಟಿ ಪಾರ್ಟಿ ಇಲ್ಲಿಗ
ಯಾರ್ದಪ್ಪ? ಯಾರು ಈ ಕಡತ್ನ ಈ ಕಡತ್ನ ಈತನ
ಈ ಆ ಕಡೆ ಆತ.
ನಮ್ಮ ಅಲ್ಲಿ ಕೆಲಸ ಮಾಡಿ ಸಲಕ ಕುಡಿಸಿ ನೋಡಪ್ಪ.
ಹಾ ಆತ
ಯಾರ
ಹೊಲ್ದ ಕೆಲಸ ಮಾಡಿದ್ರೆ ಕುಡಿಸಿ.
ಸುಳ್ಳು ಹೇಳಕತ್ತಾನ, ಸುಳ್ಳು ಹೇಳಕತ್ತಾನ ನಂಬಾಡ್ರಿ.
ಹಾ
ಅವ್ನ ಹುಡುಗಿ ಸಕ್ಸಸ್ ಆಗ್ಯದ.
ಏ ಇಲ್ಲಪ್ಪ, ಹೊಲ್ದ ಕೆಲಸ ಮಾಡಿಸಲಕ.
ಯಾರಂತ ನಂಬೋಕಪ್ಪ? ಇಬ್ರಿಂಗ ಇಬ್ರು ಒಂದೊಂದು ಹೇಳಿದ್ರ
ಬೇಕಾದ್ರೆ ಇಲ್ಲಿ ಇನ್ನೊಬ್ಬ
ಆ ಇನ್ನೊಬ್ಬ ಇಲ್ಲಿ ನಡವಾನ ಕೇಳಂಬ್ರಿ. ನಾಯ
ಎಲ್ಲ
ಎದಕ್ಕಪ್ಪ?
ನಾ ಹೇಳ್ಬೇಕ.
ಲವ್ ಸಕ್ಸಸ್ ಆಗ್ಯದ.
ಹಾ
ಅದ್ರ ಸಲಾಗ ಎರಡು ದಿವಸ ಕಬ್ಬಿನಲ್ಲಿ ಕೊಡಿಸೋಣ ಅವ್ರ ಅಂಗಡಿಗೆ
ಎಲ್ಲ ಸುಳ್ಳು ಅದೆಲ್ಲ.
ಕಬ್ನಾಲ್
ಹೋಗಿ, ಅವ್ರದ್ದು ಅಂಗಡಿದ
ಹಾಂ
ಕಬ್ಬಿನಾಲೆ ಹುಡುಗಿ ಅದ ಹಂಗೆ
ಕಬ್ಬಿನಲ್ದೆ ಅದೇ ಹುಡುಗಿ ಕಬ್ಬಿನಲ್ಲಿ ಮಾಡ್ತಾರ ಅವ್ರು, ಅದೇ ಹುಡುಗಿ ಸಕ್ಸಸ್ ಆಗ ಅದ್ರದ್ದೇ ಅವನಿಗೆ ಪಾರ್ಟಿ ಈಗ.
ಸುಮ್ಮನೆ ಹೇಳತ್ತಾನವ.
ಏ ಆಯ್ತು, ಹಂಗಾದ್ರೆ ಹುಲಿಗೆ ಬಂಪರ್ ಲಾಟ್ರಿ ಹೊಡೆದಾಗಾರ.
ಹಾ ಸ್ವಲ್ಪ ಕುದ್ರ ಕುದುರೆ ಮುಖ ಕುದುರೆ ಮುಖ
ಹುಲಿ ಒಂದು ಸ್ಮೈಲ್ ಸ್ಮೈಲ್ ಒಂದು ಸ್ವಲ್ಪ ಸ್ವಲ್ಪ ಸ್ಮೈಲ್ ಸ್ವಲ್ಪ ಸ್ಮೈಲ್ ಹುಲಿ.
ಕುದುರೆ ಮುಖ ಮಾಡ.
ಬೇಡನೇ ಬೇಡ.
ನಾನು ನೋಡಿ ಊಟ ಹೋಗವಲ್ಲ.
ಹುಲಿ ಕನ್ನೋಳ ಹುಲಿ.
ಇದು ಕರೀಲೆ.
ಕರಿ ಹುಲಿದ.
ಕೋಲೋಣಿ
ಕೋಳಿ ಗುಣಕತ್ತದ. ಹ್ಞೂ.
ನಮ್ಮ ಬಾಡಿ ಬಿಲ್ಡ್ರ.
ಕಾಣ್ತದೆ.
ಅಲ್ಲಿ ಒಂದು ಅವ್ರ ತಮ್ಮ.
ನಮ್ಮ ಬಾಡಿ ಬಿಲ್ಡ್ರ.
ಅವ್ರ ತಮ್ಮ.
ಇದೇ ನಮ್ ಗಟ್ಟುಲೆ ನಮ್ ಬ್ಯಾಚ್ನಾಗ.
ಅವ್ರ ತಮ್ಮ.
ಅವ್ರ ತಮ್ಮ.
ಅವ್ರ ಮಾಮ.
ಅವ್ರ ಮಾಮ. ಇದು
ಅವ್ರ ತಮ್ಮ ಅದು.
ಹೆಣ್ಣು ಕಲ್ಲಪ್ಪ, ಹೆಣ್ಣು ಹುಲಿ ಅಂತ ವಿಡಿಯೋದಾಗ ಮರಿ ತೆಗ್ದವ.
ಹೆಣ್ಣು. ಅವ್ನ್ ತಗೋ.
ನಮ್ಮ ಅಡುಗೆ ಭಟ್ರು.
ಧನಂಜಯ ಡಾಲಿ.
ಡಾಲಿ.
ಹೊಂಟ ಅನ್ನತ್ತ.